ನಮಸ್ಕಾರ ಎಲ್ರಿಗೂ. ನಾನಿಲ್ಲಿ ಬಾಯ್ಲ್ ರೈಸ್ ಮಾಡ್ಕೊಂಡಿದ್ದೇನೆ, ಅಂದರೆ ಕುಚ್ಚಲಕ್ಕಿ ಅನ್ನ ಮಾಡ್ಕೊಂಡಿದ್ದೇನೆ ಕುಕ್ಕರಲ್ಲಿ, ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ಕೊಂಡಿದ್ದು ನಾನು. ಇಲ್ಲಿ ಅಕ್ಕಿ ಸಹ ನಾನಿಲ್ಲಿ ನೆನೆಸಿಟ್ಕೊಳ್ಳಿಲ್ಲ. ನೋಡಿ, ಕುಕ್ಕರಲ್ಲಿ ನಾನು ಅಕ್ಕಿ ಹಾಕಿ ಒಂದು ಮೂರು ಸಲ ನೀರು ಹಾಕಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೇನೆ. ಅದೇ ನಾನು ಈಗ ಲೋಟ ತೋರಿಸಿದ್ನಲ್ಲ, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದು ನಾನು. ಈಗ ಒಂದು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಒಂದು ಒಂಬತ್ತು ಲೋಟ ನೀರು ಆ ಥರ ಬೇಕಾಗ್ತದೆ. ಹತ್ತು ಲೋಟ ನೀರು ಸಹ ಒಮ್ಮೊಮ್ಮೆ ಹಿಡಿತದೆ ಅದಕ್ಕೆ ಹಾಕಿದರೆ. ಅಥವಾ ಒಂದೂವರೆ ಗ್ಲಾಸಿನಷ್ಟು ನೀವೇನಾದರೂ ಅಕ್ಕಿ ತೊಗೊಂಡ್ರೆ ನೀವೊಂದು ಹನ್ನೆರಡು ಗ್ಲಾಸಿನಷ್ಟು ನೀವು ನೀರು ಹಾಕ್ಕೊಳ್ಳಿ ಇದಕ್ಕೆ. ಹಾಗೆಯೇ ನೀವು ನೋಡಿ, ಅಕ್ಕಿಲಿ ನೆನೆಸೋ ಅಗತ್ಯನೇ ಇಲ್ಲ. ಈಗ ಹೀಗೆ ನಾನು ಮಾಡಿದ್ದೀನಲ್ಲ ಅದೇ ಥರ ನೀವು ಮಾಡ್ಕೊಳ್ಬೋದು. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಅಂದರೆ ರಿಕ್ವೆಸ್ಟೆಡ್ ವಿಡಿಯೋ. ಈಗ ಹೊಸ ಹೊಸ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರಲ್ಲ, ಕೆಲವೊಬ್ಬರು ಕೇಳ್ತಾಯಿದ್ರು, ಹಾಗಾಗಿ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಉಪ್ಪು ಸಹ ಹಾಕ್ಕೊಂಡಿದ್ದೇನೆ, ಇದು ಸಹ ಆಪ್ಷನಲ್ಲು. ಉಪ್ಪು ಬೇಕಾದರೆ ನೀವು ಇಲ್ಲಿ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಈಗ ಈ ವೈಟ್ ರೈಸಿಗಾದರೆ ನಾವು ಇಲ್ಲಿ ಕ ಇದು ಬೆರಳಿದು ಲೈನ್ ಬರೋಷ್ಟು ಹಾಕಿದರೆ ಸಾಕಾಗ್ತದೆ. ಈಗ ಬಾಯ್ಲ್ಡ್ ರೈಸ್ ಹಾಕಿದ ನೀರು ನೋಡಿ ಫುಲ್ಲು ಇಷ್ಟರ ತನಕ ಹಾಕಿದ್ದೇನೆ ನಾನು. ಅಥವಾ ಆ ಅಳತೆಯಲ್ಲಿ ಸಹ ನೀವು ಹಾಕ್ಕೊಳ್ಬೋದು. ಅಕ್ಕಿ ಹಾಕಿದ ನಂತರ ನೀರು ಫುಲ್ಲು ಬೆರಳುಗೆ ಬರುವಷ್ಟು ನೀವು ನೀರು ಹಾಕ್ಕೊಳ್ಬೋದು. ಇಲ್ಲಿ ನಾನು ನೋಡಿ ಲಿಡ್ ಸಹ ಕ್ಲೋಸ್ ಮಾಡಿದೆ. ಈಗ ಇದಕ್ಕೆ ನಾಲ್ಕು ವಿಸಿಲ್ ನಾನು ತರಿಸ್ಕೊಳ್ತೇನೆ. ನಾಲ್ಕು ವಿಸಿಲ್ ಆದಮೇಲೆ ಪುನಃ ಸಿಮ್ಮಲ್ಲಿಟ್ಟು ಒಂದು ವಿಸಿಲ್ ತರಿಸ್ಕೊಳ್ತೇನೆ. ಆದಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತೇನೆ. ಕುಕ್ಕರ್ ವಿಸಿಲೆಲ್ಲ ಇದಾದಮೇಲೆ ತಣ್ಣ ಆದಮೇಲೆ ನಾನು ತೋರಿಸ್ತೇನೆ. ನೋಡಿ, ಈಗ ಕುಕ್ಕರ್ ವಿಸಿಲ್ ಸಹ ತಣ್ಣಗಾಗಿದೆ. ನಾನೀಗ ಓಪನ್ ಮಾಡಿ ತೋರಿಸ್ತೇನೆ. ನಿಮಗೆ ರೈಸ್ ಅಂತೇಳಿದರೆ ತುಂಬ ಮೆದು ಬೇಕು ಹೇಳಿದರೆ ಮತ್ತೆ ಪುನಃ ನೀವು ಇದನ್ನು ಕುದಿ ತೋರಿಸ್ಕೊಳ್ಬೇಕಾಗ್ತದೆ. ನೋಡಿ, ತೋರಿಸ್ತೇನೆ ನಾನೀಗ ರೈಸ್. ನೋಡಿ, ಇದು ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತಾ ಉಂಟು. ಈಗ ಪ್ರೆಸ್ ಮಾಡಿದರೆ ಸ್ಮೂತೇ ಉಂಟು, ಆದರೂ ಸಹ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಉಂಟು ನನಗೆ. ಹಾಗಾಗಿ ನಾನು ಇದನ್ನು ಪುನಃ ಈಗ ಒಂದು ಒಂದು ಐದು ನಿಮಿಷ ನಾನು ಕುದಿ ತರಿಸ್ಕೊಳ್ತೇನೆ, ಸ್ವಲ್ಪ ಸ್ಮೂತ್ ಆಗಲಿ ಅಂತೇಳಿ. ಪುನಃ ಒಂದು ಐದು ನಿಮಿಷ ಆದಮೇಲೆ ತೋರಿಸ್ತೇನೆ. ನೋಡಿ, ಈ ಥರ ಒಂದು ಸ್ಪೂನ್ ಇದ್ದರೆ ಸಹ ನೀವು ಈ ಥರ, ಅಂದರೆ ಈಗ ತೆಗ್ದಿದ್ದೇನಲ್ಲ ಅದೇ ಥರ ನೀವು ತೆಗೆದು ಸಹ ನೀವು ಅನ್ನನ ಪ್ಲೇಟಿಗೆ ಹಾಕ್ಕೊಳ್ಬೋದು. ಹಾಗೆ ಸಹ ನಾವು ಇಲ್ಲಿ ಮಾಡ್ತೇವೆ ನಮ್ಮ ಸೌತ್ ಕೇಂದ್ರದಲ್ಲಿ. ಇಲ್ಲ ಅಂತೇಳಿದರೆ ನೋಡಿ, ಈ ಥರ ಪಾತ್ರೆ ಇದ್ದರೆ ತೋರಿಸ್ತೇನೆ. ನೋಡಿ, ಈ ಥರ ಪಾತ್ರೆ ಅಂತ ಹೇಳಿದರೆ ಒಂದು ಇದು ತೊಗೊಳ್ಳಿ, ತೋಪಿನ ಥರ. ಅದ್ರ ಮೇಲೆ ನೀವು ಅಂದರೆ ಅದು ಓಪನ್ ಇರಬೇಕು, ಅದ್ರ ಮೇಲೆ ಈ ಥರ ಇಟ್ಟು ಅನ್ನ ಬಸಿಬೇಕು. ಆವಾಗ ತಿಳಿಯೆಲ್ಲ ಕೆಳಗಡೆ ಬರ್ತದೆ. ಅಂದರೆ ಅದರದ್ದು ತಿಳಿ ಉಂಟಲ್ಲ ಅದೆಲ್ಲ ಕೆಳಗೆ ನೋಡಿ ಈ ಥರ ಪಾತ್ರೆ ಮೇಲೆ ಇಟ್ಟು ಅನ್ನ ಈಗ ಹಾಕ್ತೇನಲ್ಲ ನಾನು, ನೋಡಿ ಹಾಕಿ ತೋರಿಸ್ತೇನೆ. ನೋಡಿ, ಈ ಥರ ಅನ್ನ ಹಾಕಿದರೆ ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಅನ್ನ ನೀವು ಹಾಕ್ಕೊಳ್ಬೋದು. ಹಾಗೆ ತಿಳಿ ಅದರಲ್ಲಿ ಸಹ ಇಟ್ಕೊಳ್ಬೋದು ನೀವು. ಈಗ ಹಾಕಿದರೆ ತಿಳಿಯೆಲ್ಲ ಪಾತ್ರೆ ಒಳಗಡೆ ಇಳೀತದೆ, ಅನ್ನ ಮೇಲ್ಗಡೆ ಬಿಡಿ ಬಿಡಿಯಾಗಿ ಸಿಗ್ತದೆ ನಿಮಗೆ. ಈಗ ನಾನು ಮಾಡ್ಕೊಳ್ಳೋದು ಅಂತೇಳಿದರೆ ನೋಡಿ, ಈ ಥರ ತಿಳಿ ಒಂದು ಪಾತ್ರೆಯಲ್ಲಿ ತೆಗಿತೇನೆ, ಬಸ್ದಿಟ್ಕೊಳ್ತೇನೆ. ಆಮೇಲೆ ಉಳ್ದದ್ದು ನೋಡಿ ಈ ಥರ ನಾನು ಬಸಿತೇನೆ ನೋಡಿ ಈ ಥರ ನಿಧಾನ. ನಿಮಗೆ ಒಂದು ವೇಳೆ ನೀವು ಹೊಸದಾಗಿ ಮಾಡ್ತಾಯಿದ್ದೀರಿ ಅಂತ ಹೇಳಿದರೆ ನಾನು ಆವಾಗಲೇ ತೋ ಆ ಥರ ನೀವು ಮಾಡ್ಕೊಳ್ಬೋದು. ನಿಮಗೆ ಅನ್ನ ಬಸ್ದು ಎಲ್ಲ ಅಭ್ಯಾಸ ಇದೆ ಅಂತ ಹೇಳಿದರೆ ನೀವು ಈ ಥರ ಬಸಿಬೋದು ನೋಡಿ, ಈ ಥರ ಬಸಿಬೋದು, ಈಸಿಯಾಗಿ ಮಾಡ್ಕೊಳ್ಬೋದು ಅನ್ನ, ಏನು ಕಷ್ಟ ಇಲ್ಲ, ತುಂಬ ಸುಲಭ ಮತ್ತು ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ನೀವು ಈ ತಿಳಿಯನ್ನು ಕುಡಿಬೋದು, ಹೆಲ್ತಿಗೆ ಅಂತೂ ತುಂಬ ಒಳ್ಳೆಯದು, ತಂಪು. ಈ ತಿಳಿಯನ್ನು ನೀವು ಬಿಸಾಡೋ ಬದಲಿಗೆ ಅಥವಾ ರಾಗಿ ಗಂಜಿ ಸಹ ಅದರಲ್ಲಿ ಮಾಡ್ಕೊಳ್ಬೋದು. ಖಂಡಿತ ನೀವು ಮಾಡ್ಬೋದು ಈ ಅಕ್ಕಿಯಿಂದ, ಅಂದರೆ ಈ ಬಾಯ್ಲ್ ರೈಸಿಂದ ಅನ್ನನ ಸಿಮ್ ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ. ಈಗ ಅನ್ನ ಸಹ ಬಸ್ದಾಯಿತು ನೋಡಿ, ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ ನೋಡಿದ್ರಲ್ಲ. ಒಂದು ವೇಳೆ ನಿಮಗೆ ಸ್ವಲ್ಪ ನೀರು ನೀರು ಉಂಟಂತ ಹೇಳಿದರೆ ಸ್ವಲ್ಪ ಗ್ಯಾಸ್ ಆನ್ ಮಾಡಿ ಸಿಮ್ಮಲ್ಲಿ ಒಂದು ನಿಮಿಷ ನೀವು ಇಟ್ಕೊಂಡ್ರೆ ಸಾಕಾಗ್ತದೆ. Thank you.